ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ವಿಶೇಷವಾಗಿ ಒಂದು ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಸ್ನೇಹಿತರೆ, ವಿಶೇಷವಾಗಿ ಮೊನ್ನೆ ಅಷ್ಟೇ ನೀವು ಆಚರಣೆ ಮಾಡಿದಂತಹ ತುಳಸಿ ವಿವಾಹದ ಪೂಜೆನ ಮಾಡಿರ್ತೀರಿ. ಅಕಸ್ಮಾತ್ ನಿಮಗೆ ತುಳಸಿ ವಿವಾಹ ಮಾಡೋಕ್ಕಾಗಿಲ್ಲ ಅಂತ ತುಂಬ ನೊಂದ್ಕೊಂಡಿರೋ ಅಂಥವ್ರು ಖಂಡಿತವಾಗ್ಲೂ ನೀವು ನೊಂದ್ಕೊಳ್ಳೋ ಅಗತ್ಯ ಇಲ್ಲ. ಯಾಕಂದರೆ ನಿಮಗೆ ಏನಾದರೂ ಸಮಸ್ಯೆಗಳಾಗಿದ್ದರೆ, ಮುಟ್ಟಿನ ಸಮಸ್ಯೆ ಆಗಿರ್ಬೋದು, ಅಥವಾ ಅನಾರೋಗ್ಯದ ಸಮಸ್ಯೆ ಇರ್ಬೋದು, ಅಥವಾ ನೀವು ಕೆಲಸ ಮಾಡೋವಂತಹ ಪರಿಸ್ಥಿತಿಲಿ ಅಂದರೆ ಯಾವುದೋ ಒಂದು ಕೆಲಸಕ್ಕೆ ಹೋಗಿ ಸಮಯದ ಅಭಾವ ಇದ್ದು ನೀವು ಮಾಡೋಕ್ಕಾಗಿಲ್ಲ ಅಂತ ನೊಂದ್ಕೊಂಡಿರೋ ಅಂಥವ್ರು, ನೀವು ನಾಳೆ ದಿನ ನಿಮ್ಮ ಮನೆಯ ಮುಂದೆ ಇರುವಂತಹ ತುಳಸಿ ಗಿಡಕ್ಕೆ ನೀವು ಈ ವಸ್ತುಗಳನ್ನ ನೀವು ಅರ್ಪಣೆ ಮಾಡಿ ಒಂದು ರೀತಿಯ ಮಡಿಲಕ್ಕಿನ ಕೊಟ್ಟರೆ ಸಾಕು, ಖಂಡಿತವಾಗ್ಲೂ ನಿಮಗೆ ತುಳಸಿ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನಾಳೆ ದಿನ ವಿಶೇಷವಾಗಿ ಈ ಐದು ವಸ್ತುಗಳನ್ನ ನೀವು ತುಳಸಿಯ ದೇವಿಗೆ ನೀವು ಅರ್ಪಣೆ ಮಾಡಿದರೆ ಸಾಕು ಸ್ನೇಹಿತರೆ. ಅದರಲ್ಲೂ ವಿಶೇಷವಾಗಿ ನಾಳೆ ಹುಣ್ಣಿಮೆ ಇರೋದ್ರಿಂದ, ಕಾರ್ತಿಕ ಹುಣ್ಣಿಮೆ ಮತ್ತು ಶುಕ್ರವಾರ ಇರೋದ್ರಿಂದ ಖಂಡಿತವಾಗ್ಲೂ ನೀವು ಈ ಐದು ವಸ್ತುಗಳನ್ನ ನೀವು ಅರ್ಪಣೆ ಮಾಡ್ಬೋದು. ಏನಪ್ಪ ಅಂದರೆ ಕೆಂಪು ಬಟ್ಟೆಯ ಹೊದಿಕೆ, ಅಂದರೆ ಗ್ರಂಥಿಗೆ ಅಂಗಡಿಗಳಲ್ಲಿ ನೀವು ಹೋಗಿ ಕೇಳಿದಾಗ ಕೆಂಪು ಬಟ್ಟೆದು ಸುನಾರಿ ಅಂತ ಬರುತ್ತೆ. ಆ ಕೆಂಪು ಬಟ್ಟೆನ ನೀವು ಅಮ್ಮನವರಿಗೆ ಹೊದಿಕೆಯಾಗಿ ಒದಿಸ್ಬೋದು. ಅಂದರೆ ನೀವು ಬಟ್ಟೆನ ಕೊಟ್ಟಷ್ಟು ಅಮ್ಮನವರಿಗೆ ಖುಷಿಯಾಗುತ್ತೆ. ಅದಕ್ಕೋಸ್ಕರ ನೀವು ಆ ಕೆಂಪು ಬಟ್ಟೆಯ ಸುನಾರಿನ ನೀವು ನಾಳೆ ಹೊದಿಕೆಯಾಗಿ ಅಮ್ಮನವರಿಗೆ ಅರ್ಪಣೆ ಮಾಡ್ಬೋದು. ಅದಾದಮೇಲೆ ನೀವು ಅಲಂಕಾರಕ್ಕೆ ಉಪಯೋಗಿಸುವಂಥ ವಸ್ತುಗಳು ಅಂದರೆ ಬಳೆಗಳಿರ್ಬೋದು, ಕಣ್ಕಪ್ಪಿರ್ಬೋದು, ಅಥವಾ ಸಿಂಧೂರ ಇರ್ಬೋದು, ಅಥವಾ ನೀವು ಉಪಯೋಗಿಸುವಂಥ ಮಂಗಳ ದ್ರವ್ಯಗಳನ್ನ ನೀವು ಒಂದು ತಟ್ಟೆಯಲ್ಲಿ ಇಟ್ಟು ಅಮ್ಮನವರಿಗೆ ನಾಳೆ ದಿನ ನೀವು ಅರ್ಪಣೆ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ತುಳಸಿ ದೇವಿಗೆ ತುಂಬಾ ಇಷ್ಟ ಆಗುತ್ತೆ. ಅದನ್ನು ನೀವು ಮಾಡ್ಬೋದು. ಅದರಲ್ಲೂ ಅಮ್ಮನವರಿಗೆ ನಾಳೆ ವಿಶೇಷವಾಗಿ ಹಾಲನ್ನು ನೀವು ಅಭಿಷೇಕ ಮಾಡ್ಬೋದು. ಯಾಕಂದರೆ ನಿಮ್ಮ ಮನೆಯಲ್ಲಿರುವಂಥ ಶುದ್ಧವಾದದ್ದು ಹಾಲನ್ನು, ಒಂದು ಗ್ಲಾಸ್ ಹಾಲನ್ನು ನೀವು ಅಮ್ಮನವರಿಗೆ ನೀವು ಅರ್ಪಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ಅಮ್ಮನವರಿಗೆ ತುಂಬಾ ಇಷ್ಟ ಆಗುತ್ತೆ. ಅದರ ಜೊತೆ ಜೊತೆಯಾಗಿ ನೀವು ನಾಳೆ ದಿನ ಅಮ್ಮನವರಿಗೆ ವಿಶೇಷವಾಗಿ ಸಾಲಿಗ್ರಾಮ ಅನ್ನೋದು ನಿಮ್ಮ ಮನೆಯಲ್ಲಿ ಏನಾದರೂ ಇದ್ದರೆ ಆ ಸಾಲಿಗ್ರಾಮದ ಶಿಲೆನ ನೀವು ತಗೊಂಡು ಅದರ ಜೊತೆ ಜೊತೆಯಾಗಿ ನೀವು ಅದಕ್ಕೆ ಗಂಧನ ಲೇಪನ ಮಾಡಿ ಅದನ್ನು ನೀವು ತುಳಸಿಯ ಎಲೆಗಳ ಜೊತೆಯಾಗಿ ನೀವು ಅಮ್ಮನವರಿಗೆ, ಅಂದರೆ ನೀವು ಕಿತ್ಕೊಬಾರ್ದು, ಪೂಜೆ ಮಾಡುವಂಥ ತುಳಸಿ ಎಲೆಗಳನ್ನ ಯಾವುದೇ ಕಾರಣಕ್ಕೂ ನೀವು ಕೀಳಬಾರ್ದು. ಮಾರ್ಕೆಟ್ಗಳಲ್ಲಿ ತುಳಸಿ ಹಾರಗಳನ್ನ ಕಟ್ಟಿರ್ತಾರಲ್ಲ ಅಂತ ಅಂಥ ತುಳಸಿ ಹಾರನ ನೀವು ತಗೊಂಡು ಅದರ ಜೊತೆಗೆ ನೀವು ಸಾಲಿಗ್ರಾಮದ ಶಿಲೆನ ಅದ್ರ ಜೊತೆ ಇಟ್ಟು ನೀವು ಅಮ್ಮನವರಿಗೆ ನಾಳೆ ದಿನ ನೀವು ಅರ್ಪಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ಅಮ್ಮನವರು ನಿಮಗೆ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ನಾಳೆ ದಿನ ವಿಶೇಷವಾಗಿ ನೀವು ಏನು ಮಾಡಬೇಕು ಅಂತಂದರೆ, ಅಮ್ಮನವರಿಗೆ ವಿಶೇಷವಾದಲ್ಲಿ ವಿಶೇಷ ಅಂತಂದರೆ ನೀವು ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳು ಎಲ್ಲ ನೆರವೇರಬೇಕು ಅಂತ ಬಯಸೋ ಅಂಥವ್ರು ನಾಳೆ ದಿನ ಅಮ್ಮನವರಿಗೆ ಬೆಟ್ಟದ ನೆಲ್ಲಿಕಾಯಿ ದೀಪನ ನೀವು ಎರಡು ದೀಪನ ನೀವು ನಾಳೆ ದಿನ ಹಚ್ಚಿದ್ದೆ ಆದರೆ ಖಂಡಿತವಾಗ್ಲೂ ಅಮ್ಮನವರಿಗೆ ಖುಷಿಯಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಬೆಟ್ಟದ ನೆಲ್ಲಿಕಾಯಿಯ ಜೊತೆ ಅದು ಟೊಂಗೆ ಬರುತ್ತಲ್ಲ, ಆ ಟೊಂಗೆ ನಿಮಗೆ ಅವತ್ತಿನ ದಿನ ನಿಮಗೆ ಸಿಕ್ಕಿಲ್ಲ ಅಂತ ಅಂದ್ರೂ ನಾಳೆ ದಿನ ನೀವು ಒಂದೇ ಒಂದು ಎರಡು ಬೆಟ್ಟದ ನೆಲ್ಲಿಕಾಯಿ ಇದ್ದರೆ ಅದನ್ನು ಸಹ ನೀವು ದೀಪವಾಗಿ ನಾಳೆ ದಿನ ನೀವು ಹಚ್ಚಿದ್ರೆ ಸಾಕು, ತುಳಸಿ ದೇವಿಯ ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ. ಅದಾದಮೇಲೆ ನೀವು ಇನ್ನೇನು ಮಾಡ್ಬೋದು ಅಂದರೆ, ಅಕಸ್ಮಾತ್ ನಿಮಗೆ ಹುಣಸೆ ಹಣ್ಣಿನ ಹಸಿ ಹುಣಸೆಕಾಯಿಗಳು ಏನಾದರೂ ಸಿಕ್ಕಿದ್ದೆ ಆದರೆ ಆ ಹಸಿ ಹುಣಸೆಕಾಯಿನ ನೀವು ನಾಳೆ ದಿನ ವಿಶೇಷವಾಗಿ ಅಮ್ಮನವರಿಗೆ ಅರ್ಪಣೆ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ತಾಯಿಯ ಅನುಗ್ರಹ ಸಿಗುತ್ತೆ. ಅದರಲ್ಲೂ ಮುಖ್ಯವಾಗಿ ತು ಹುಣಸೆ ಮರದ ಟೊಂಗೆ ಸಿಕ್ ಸಿಕ್ಕಿ ಇದ್ದರೆ ಅದನ್ನು ಕೂಡ ನೀವು ತುಳಸಿಯ ಕಟ್ಟೆಯಲ್ಲಿ ನಾಳೆ ಇಟ್ಟು ನೀವು ಪ್ರಾರ್ಥನೆ ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ನೀವು ಏನೂ ಕೊಡೋಕ್ಕಾಗಿಲ್ಲ ಅಂದ್ರೂ ನಾಳೆ ದಿನ ಅಮ್ಮನವರಿಗೆ ಒಂದು ಮಡಿಲಕ್ಕಿ ಅಂತ ನೀವು ತಯಾರು ಮಾಡಿ ಕೊಡ್ಬೋದು. ಅದು ಏನಕ್ಕೆ ಅಂತಂದರೆ ನೋಡಿ, ವಿವಾಹ ಅಂದ್ರೇ ನಾವು ತುಂಬ ಸಡಗರದಿಂದ ಸಂತೋಷದಿಂದ ಮಾಡಿರ್ತೀವಿ. ಅಂಥ ವಿವಾಹ ಆಚರಣೆ ಮಾಡೋಕ್ಕಾಗಿಲ್ಲ ಅಂದರೂ ಒಂದು ನಮ್ಮ ಮನೆಗೆ ಯಾವುದೇ ಒಂದು ಹೆಣ್ಮಗಳು ಬಂದರೆ ಅಥವಾ ಯಾವುದೇ ಒಂದು ಗೃಹಿಣಿ ಬಂದಾಗ ನಾವು ಅವರಿಗೆ ಮಡ್ಲಕ್ಕಿ ಅನ್ನೋದನ್ನ ನಾವು ಕೊಡ್ತಾ ಇರ್ತೀವಿ. ಅವರಿಗೆ ದೀರ್ಘಾಯುಷ್ಯ ಸಿಗಲಿ, ಆರೋಗ್ಯ, ಆಯಸ್ಸು ಎಲ್ಲ ಸಿಕ್ಕಿ ದಾಂಪತ್ಯದಲ್ಲಿ ಸುಖವಾಗಿ ಸಂತೋಷವಾಗಿ ಇರಬೇಕು ಅಂತ ಯಾವ ರೀತಿ ಬಯಸ್ತೀವೋ ಹಾಗೆ ನಾಳೆ ದಿನ ನಾವು ಕೂಡ ಅಮ್ಮನವರಿಗೆ ವಿಶೇಷವಾದ ಮಡಲಕ್ಕಿನ ನೀವು ಕೊಡಿ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ನೋಡಿ, ವಿಶೇಷವಾಗಿ ನೋಡಿ, ಹಿಂದೂ ಧರ್ಮದಲ್ಲಿ ಮದುವೆಯಾದ ಹೆಣ್ಣು ಮಗಳಿಗೆ ಸೋಗಲು ಮಡಿಲಕ್ಕಿ ಇಡುವ ತುಂಬುವ ವಾಡಿಕೆ ಇದೆ. ಇದರರ್ಥ ಹೆಣ್ಣು ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಸದಾ ಸಮೃದ್ಧಿ ತರುವಂಥವಳಾಗಲಿ ಎಂಬುದಾಗಿದೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಅಮ್ಮನವರಿಗೆ ಏನೇನ ನೀವು ಮಡ್ಲಕ್ಕಿಯಾಗಿ ಕಟ್ಟಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಒಂದು ಕಾಲು ಸೇರು ಅಕ್ಕಿ ಅಂದರೆ ಸೇರುಗಳಲ್ಲಿ ಅಳಿತಾ ಇದ್ರು, ಆ ಒಂದು ಉದ್ದೇಶದಿಂದ ಹೇಳ್ತಿದ್ದೀನಿ. ನಿಮಗೆ ಒಂದು ಕಾಲು ಸೇರು ಅಂತ ಅರ್ಥ ಆಗಲಿಲ್ಲ ಅಂದರೆ ಒಂದು ಕಾಲು ಕೆ ಜಿಯಷ್ಟು ನೀವು ಅಕ್ಕಿನ ಒಂದು ಕೆಂಪು ಬಟ್ಟೆನ ತಗೊಬೇಕಾಗುತ್ತೆ. ಅದ್ರ ಒಳಗಡೆ ನೀವು ಒಂದು ಕಾಲು ಸೇರು ಅಕ್ಕಿಯಷ್ಟು ಅಥವಾ ಒಂದು ಕಾಲು ಕೆ ಜಿಯಷ್ಟು ಅಕ್ಕಿನ ಹಾಕಬೇಕಾಗುತ್ತೆ. ಅದರ ಮೇಲೆ ಎರಡು ಬೆಲ್ಲದಚ್ಚನ್ನ ಇಡಬೇಕಾಗುತ್ತೆ.
ಎರಡು ಕೊಬ್ಬರಿಯ ಬಟ್ಲುಗಳನ್ನ ನೀವು ಇಡಬೇಕಾಗುತ್ತೆ. ಅರಿಶಿಣ ಕುಂಕುಮನ ನೀವು ಇಡಬೇಕಾಗುತ್ತೆ, ಬಳೆಗಳನ್ನ ಇಡಬೇಕಾಗುತ್ತೆ, ಹೂವನ್ನ ಇಡಬೇಕಾಗುತ್ತೆ, ಎಲೆ ಅಡಿಕೆನ ಇಡಬೇಕಾಗುತ್ತೆ, ಒಂದು ಚೂಪು ಬಾಳೆಹಣ್ಣನ್ನ ನೀವು ಮುರಿದಲೇ ಇಡಬೇಕಾಗುತ್ತೆ, ಎರಡು ತೆಂಗಿನಕಾಯಿನ ನೀವು ಇಡಬೇಕಾಗುತ್ತೆ, ಬಳೆ ಬಂಗಾರನ ಇಡಬೇಕಾಗುತ್ತೆ, ಅರಿಶಿಣದ ಕೊಂಬನ್ನ ಇಡಬೇಕಾಗುತ್ತೆ. ಅಂದರೆ ನಿಮ್ಮ ಯಥಾಶಕ್ತಿ ನಿಮಗೆ ಎಷ್ಟು ಇಡೋಕ್ಕಾಗುತ್ತೋ ಒಂದೆರಡು ಅರಿಶಿಣದ ಗೋಟನ್ನ ಇಡ್ಬೋದು, ಬಟ್ಟಲ ಅಡಿಕೆನ ನೀವು ಇಡಬೇಕಾಗುತ್ತೆ. ಅದರ ಜೊತೆ ಜೊತೆಯಾಗಿ ನಿಮಗೆ ಎಷ್ಟು ದುಡ್ಡನ್ನ ನೀವು ಇಡೋಕ್ಕಾಗುತ್ತೋ, ಹತ್ತು ರೂಪಾಯಿ ಇರ್ಬೋದು, ಅನ್ ಅಲ್ಲ ಹನ್ನೊಂದು ರೂಪಾಯಿ ಇರ್ಬೋದು, ಇಲ್ಲ ಅಂತ ಅಂದರೆ ಇಪ್ಪತ್ತೊಂದು ರೂಪಾಯಿ ಇರ್ಬೋದು, ಇಲ್ಲ ನೂರ ಒಂದು ರೂಪಾಯಿ ಇರ್ಬೋದು, ಅಷ್ಟು ದುಡ್ಡನ್ನು ನೀವು ಇಟ್ಟು ಅಮ್ಮನವರಿಗೆ ನೀವು ಕೇಳ್ಕೊಬೇಕು. ನೋಡಮ್ಮ, ನಾನು ತುಳಸಿ ಪೂಜೆನ ನಾನು ಮಾಡೋಕ್ಕಾಗಿಲ್ಲ, ಆದರೆ ನೀನು ಮದುಮಗಳಿವಾಗ ನಿನ್ನ ಮದುಮಗಳಾಗಿರೋಂಥ ನಿನಗೆ ನನ್ನ ಮನೆಯಿಂದ, ಅಂದರೆ ನನ್ನ ತುಂಬಿದ ಮನೆಯಿಂದ ನಾನು ನಿನಗೆ ಸುಮಂಗಲಿಯಾಗಿರು ಅಂತ ಹೇಳಿ ನಾನು ನಿನಗೆ ಮಡ್ಲಕ್ಕಿನ ತುಂಬ್ತಾ ಇದ್ದೀನಿ, ನೀನು ನನಗೆ ಆಶೀರ್ವಾದ ಮಾಡು, ನನ್ನ ಕುಟುಂಬದಲ್ಲಿರೋ ಸದಸ್ಯರ ಜೊತೆ ನಾನು ನೂರುಗಳು ನೂರು ವರ್ಷಗಳ ಕಾಲ ಸುಖವಾಗಿ ಸಂತೋಷವಾಗಿ ಬಾಳೋ ಥರ ನೀನು ಅರಸಮ್ಮ ಅಂತ ಹೇಳಿ ನೀನು ಅಮ್ಮನವರಿಗೆ ನಾಳೆ ದಿನ ಅರ್ಪಣೆ ಮಾಡಿ ಸಿಹಿಯಾದ ಪೊಂಗಲನ್ನು ನೀವು ಮಾಡಿ, ಅಥವಾ ನೀವು ಕೊ ಅವಲಕ್ಕಿಯಿಂದ ತಯಾರಿಸಿದಂತಹ ನೈವೇದ್ಯ ಅಂದರೆ ಸಿಹಿ ಪೊಂಗಲ್ ಥರ ಮಾಡ್ತಾರೆ, ಅದನ್ನು ನೀವು ಅವಲಕ್ಕಿಯಿಂದ ನೀವು ಮಾಡಿ ಅರ್ಪಣೆ ಮಾಡ್ಬೋದು. ಅಥವಾ ಅಕ್ಕಿ, ಬೆಲ್ಲ ಅಥವಾ ಕಾಯಿ ಕೊಬ್ಬರಿ ಹಾಕಿ ಮಾಡಿದಂತಹ ಸಿಹಿ ಪೊಂಗಲ್ನ ನೀವು ಅಮ್ಮನವರಿಗೆ ಅರ್ಪಣೆ ಮಾಡಿ ಅದನ್ನು ನೀವು ತಿನ್ನೋದ್ರಿಂದ ಅಥವಾ ಮನೆಯಲ್ಲಿರೋಂತಹ ಮಕ್ಕಳೆಲ್ಲ ಸೇರಿ ನೀವು ತಿನ್ನೋದ್ರಿಂದ ಖಂಡಿತವಾಗ್ಲೂ ಲಕ್ಷ್ಮಿಯ ಅಲ್ಲ ತುಳಸಿ ದೇವಿಯ ನಾವು ವಿವಾಹ ಮಾಡಿದಷ್ಟೇ ಪುಣ್ಯ ಖಂಡಿತವಾಗ್ಲೂ ಸಿಗುತ್ತೆ. ಅದನ್ನು ಖಂಡಿತವಾಗ್ಲೂ ನಾಳೆ ದಿನ ನಾನು ಹೇಳಿರೋಂಥ ವಸ್ತುಗಳನ್ನ ಹಾಕಿ ಮಡಿಲಕ್ಕಿ ಕಟ್ಟಿ ನೀವು ಇಷ್ಟು ವಸ್ತುಗಳನ್ನ ಅಮ್ಮನವರಿಗೆ ನಾಳೆ ಅರ್ಪಣೆ ಮಾಡಿದರೆ ಸಾಕು, ಖಂಡಿತವಾಗ್ಲೂ ವಿಶೇಷವಾದ ಅನುಗ್ರಹ ಸಿಗುತ್ತೆ. ಅದಾದಮೇಲೆ ನೀವು ಕೆಲವೊಬ್ಬರು ಏನು ಮಾಡಿರ್ತೀರ ಅಂದರೆ ತುಳಸಿನ ನೀವು ಪೂಜೆ ಮಾಡಿರೋ ಅಂಥವ್ರು ಖಂಡಿತವಾಗ್ಲೂ ಅಕಸ್ಮಾತು ಕೆಲವೊಬ್ಬರು ಅವತ್ತಿನ ದಿನನೇ ತೆಗ್ದಿರ್ತಾರೆ, ಅಕಸ್ಮಾತು ಅವರು ತೆಗ್ದಿಲ್ಲ ಅಂದೋ ಅನ್ನೋರು ಹುಣ್ಣಿಮೆ ದಿನಗಳಲ್ಲಿ ನೀವು ಅದನ್ನು ತೆಗಿಬೋದು. ಯಾಕಂದರೆ ಕೆಲವೊಂದು ಮನೆಗಳಲ್ಲಿ ಅದರದೇ ಆದ ಪದ್ಧತಿಗಳನ್ನ ಅವರು ನಡೆಸ್ಕೊಂಬಂದಿರ್ತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೀನಿ. ನಾಳೆ ದಿನ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನೀವು ತುಳಸಿಯ ಗಿಡದಲ್ಲಿರುವಂತಹ ಕಡ್ಡಿಗಳನ್ನ ಯಾವುದೇ ಕಾರಣಕ್ಕೂ ಮುರಿಬೇಡಿ, ತುಳಸಿ ಎಲೆಗಳನ್ನ ನೀವು ಕಿತ್ಕೊಳ್ಳೋ ಅಂಥ ಪ್ರಯತ್ನನ ಮಾಡಬೇಡಿ. ಯಾಕಂದರೆ ಇನ್ನೂ ಅವರು ತುಳಸಿ ದೇವಿ ನವವಿವಾಹಿತ ಮಹಿಳೆ ಆಗಿರ್ತಾರೆ, ಅಂಥವ್ರನ್ನ ನಾವು ಕೀಳೋದ್ರಿಂದ ಮುಟ್ಟೋದ್ರಿಂದ ಅದು ನಮಗೆ ಶಾಪವಾಗಿ ಕಾಡುತ್ತೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನೀವು ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ನಾವು ಒಂದೊಂದು ಸಮಯದಲ್ಲಿ ನಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದಾಗ ಚಿಕ್ಕ ಪುಟ್ಟ ವಸ್ತುಗಳ ಮುಖಾಂತರನೂ ನಾವು ಅಮ್ಮನವರನ್ನು ನಾವು ಖಂಡಿತವಾಗ್ಲೂ ಪೂಜೆನ ಮಾಡಿ ನಾವು ಅವರ ಆಶೀರ್ವಾದ ಪಡ್ಕೊಬೋದು ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.